ನಮಸ್ಕಾರ ವೀಕ್ಷಕರೇ, ತಮ್ಮೆಲ್ಲರಿಗೂ ಕೂಡ ನಮ್ಮ Health Tips in Kannada YouTube ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ವೀಕ್ಷಕರೇ, ಈ ಬೇಸಿಗೆ ಕಾಲದಲ್ಲಿ ಬೆವರು ನಮ್ಮ ದೇಹದಲ್ಲಿ ಬರುವುದರಿಂದ ನಮ್ಮ ಆರೋಗ್ಯಕ್ಕೆ ಎಷ್ಟೆಲ್ಲ ಲಾಭವಿದೆ ಅನ್ನೋದ್ರ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನು ಕೊಡುತ್ತೇವೆ. ಹಾಗಾಗಿ ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ. ವೀಕ್ಷಕರೇ, ನಮ್ಮ ದೇಹದಿಂದ ಬೆವರು ಬರುವುದರಿಂದ ನಮ್ಮ ದೇಹದಲ್ಲಿ ಇರುವಂತಹ ವಿಷಕಾರಿ ವಸ್ತುಗಳನ್ನು ಹೊರಗೆ ಹಾಕಲು ಸಹಾಯವಾಗುತ್ತದೆ. ನಾವು ಪ್ರತಿ ಬಾರಿ ಬೆವರಿದಾಗ ನಮ್ಮ ದೇಹದಲ್ಲಿರುವಂತಹ ಹಲವಾರು ವಿಷಕಾರಿ ವಸ್ತುಗಳು ನಮ್ಮ ಬೆವರಿನ ಮೂಲಕ ಹೊರಗೆ ಬರುತ್ತದೆ. ಇದರಿಂದ ನಮ್ಮ ಆರೋಗ್ಯ ಉತ್ತಮವಾಗಿರುತ್ತದೆ. ನೀವು ಕೂಡ ಗಮನಿಸಿರಬಹುದು, ಯಾವಾಗಲೂ ಕೂಡ ಎ ಸಿಯಲ್ಲಿ ಇರುವವರು ಅವರು ಅಷ್ಟೊಂದು ಬೆವರುವುದಿಲ್ಲ. ಹಾಗಾಗಿ ಅವರಿಗೆ ಸಾಕಷ್ಟು ಅನಾರೋಗ್ಯದ ಸಮಸ್ಯೆಗಳು ಕಾಡುತ್ತಾ ಇರುತ್ತವೆ. ಇನ್ನು ಹೊಲಗದ್ದೆಯಲ್ಲಿ ಮತ್ತು ಹೊರಗಡೆ ಹೋಗಿ ಕೆಲಸ ಮಾಡುವವರು ತುಂಬಾನೇ ಆರೋಗ್ಯವಾಗಿರುತ್ತಾರೆ ಮತ್ತು ಅವರಿಗೆ ಯಾವುದೇ ರೀತಿಯಾಗಿ ಶುಗರ್ ಮತ್ತು ಬಿ ಪಿ ಮತ್ತು ಇನ್ನಿತರ ಸಮಸ್ಯೆಗಳು ಕೂಡ ಕಾಡುತ್ತಾ ಇರುವುದಿಲ್ಲ. ಸ್ನೇಹಿತರೆ, ಬೆವರನ್ನು ಶ್ರಮದ ಪ್ರತಿಫಲವೆಂದು ಅತಿ ಹಿಂದಿನಿಂದಲೂ ಕೂಡ ನಂಬಿಕೊಂಡು ಬಂದಿದೆ. ಹಾಗಾಗಿ ಹಿರಿಯರು ತಾವು ಬೆವರು ಸುರಿಸಿ ಸಂಪಾದಿಸಿದ್ದೇನೆ ಎಂದು ಹೇಳುತ್ತಾ ಇದ್ದರು. ಆದ್ದರಿಂದ ಪ್ರತಿ ಬಾರಿಯೂ ಕೂಡ ದೈಹಿಕ ಶ್ರಮದಿಂದ ಬೆವರು ಹರಿದಾಗ ಮನಸ್ಸು ಉಲ್ಲಾಸಗೊಳ್ಳುತ್ತದೆ. ಈ ಉಲ್ಲಾಸ ಪ್ರತಿ ಬಾರಿ ಬೆವರನ್ನು ಹರಿಸಿದಾಗ ಉಂಟಾಗುವುದರಿಂದ ಮನೋಭಾವವು ಕೂಡ ಸಂತೋಷವಾಗಿರಲು ನೆರವಾಗುತ್ತದೆ. ಮತ್ತು ನಮ್ಮ ದೇಹದಲ್ಲಿ ಬೆವರು ಬರುವುದರಿಂದ ನಮ್ಮ ಚರ್ಮದ ಆರೋಗ್ಯವನ್ನು ಹೆಚ್ಚಿಸುತ್ತದೆ. ಬೆವರುವುದು ನಮ್ಮ ಚರ್ಮದ ಆರೋಗ್ಯದ ಮೇಲೆ ನೇರವಾಗಿ ಪರಿಣಾಮ ಬೀರುತ್ತದೆ. ಚರ್ಮದ ರಂಧ್ರಗಳು ತೆರೆಯುವ ಮೂಲಕ ಬೆವರು ಹಾಗೂ ಕೊಳಕು, ಎಣ್ಣೆ ಮತ್ತು ಇನ್ನಿತರ ಕಲ್ಮಶಗಳು ಹೊರಗೆ ಹಾಕಲು ಸಹಾಯವಾಗುತ್ತದೆ. ಇದರಿಂದ ನಮ್ಮ ಚರ್ಮದ ಮೇಲೆ ಮೊಡವೆಗಳಾಗಿರ್ಬೋದು ಮತ್ತು ಕಪ್ಪು ಚುಕ್ಕೆಗಳು ಸಂಭವಿಸುವುದು ಕೂಡ ಕಡಿಮೆಯಾಗುತ್ತದೆ. ನೀವು ಜಿಮ್ ಮಾಡುವವರನ್ನು ಮತ್ತು ಹೊರಗಡೆ ದುಡಿಯುವವರನ್ನು ಗಮನಿಸಿರಬಹುದು, ಅವರ ಕೆನ್ನೆಯ ಮೇಲೆ ಯಾವುದೇ ರೀತಿಯಾಗಿ ಪಿಂಪಲ್ಸ್ಗಳು ಕೂಡ ಇರುವುದಿಲ್ಲ. ಇನ್ನು ನಮ್ಮ ದೇಹದಲ್ಲಿ ಬೆವರು ಬರುವುದು ನಮ್ಮ ಹೃದಯದ ಆರೋಗ್ಯಕ್ಕೆ ಕೂಡ ಒಳ್ಳೆಯದು. ಯಾಕಂದ್ರೆ ನಮ್ಮ ದೇಹದ ಎಲ್ಲಾ ಭಾಗಗಳಿಗೆ ರಕ್ತವನ್ನು ಸತತವಾಗಿ ಒದಗಿಸುವ ಹೃದಯಕ್ಕೆ ಬೆವರುವುದು ಕೂಡ ಅತಿ ಮುಖ್ಯವಾಗುತ್ತದೆ. ಬೆವರಿನ ಮೂಲಕ ರಕ್ತದಲ್ಲಿರುವ ವಿಷಕಾರಿ ಅಂಶ ಮತ್ತು ಮುಖ್ಯವಾಗಿ ಉಪ್ಪಿನ ಅಂಶ ಹೊರಗೆ ಹೋಗುವುದರಿಂದ ಹೃದಯಕ್ಕೆ ಹೆಚ್ಚಿನ ಭಾರ ತಪ್ಪುತ್ತದೆ. ಹಾಗಾಗಿ ಹೃದಯದ ಆರೋಗ್ಯಕ್ಕೆ ನಮ್ಮ ದೇಹದಿಂದ ಬೆವರು ಹೊರಗೆ ಬರುವುದು ಕೂಡ ತುಂಬಾನೇ ಮುಖ್ಯವಾಗುತ್ತದೆ. ಸ್ನೇಹಿತರೆ, ನಮ್ಮ ವಾತಾವರಣ ತಾಪಮಾನದ ಅನುಗುಣವಾಗಿ ಬೆವರಿನ ಪ್ರಮಾಣ ಕಡಿಮೆಯಾಗುವುದು ಮತ್ತು ಹೆಚ್ಚಾಗುವುದರ ಮೂಲಕ ನಮ್ಮ ದೇಹದ ಒಳಗಿನ ತಾಪಮಾನವನ್ನು ಸ್ಥಿರವಾಗಿ ಇಡಲು ನೆರವಾಗುತ್ತದೆ. ಸೊ ನೋಡಿದ್ರಲ್ಲ ವೀಕ್ಷಕರೇ, ಈ ವಿಡಿಯೋದಲ್ಲಿ ತಿಳಿಸುವಂತಹ ಮಾಹಿತಿ ನಿಮಗೆ ಇಷ್ಟವಾದರೆ ಈ ವಿಡಿಯೋಕ್ಕೊಂದು ಲೈಕ್ ನೀಡಿ ಮತ್ತು ಈ ವಿಡಿಯೋನು ನಿಮ್ಮ ಸ್ನೇಹಿತರಿಗೂ ಕೂಡ ವಾಟ್ಸಪ್ ಗ್ರೂಪಿನಲ್ಲಿ ಶೇರ್ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.